ಹೆಲೋ, ಏನಿದು ಅಮ್ಮ ಮಗ ಇಬ್ರು ಪೋಸ್ ಕೊಡ್ತಿದ್ದಾರೆ ಅನ್ಕೊಂಡ್ರಾ? ಏನಿಲ್ಲಪ್ಪ, ಇಬ್ರು ಜ್ಯೂಸ್ ಕುಡ್ಕೊಂಡು ನನ್ನ ತಂಗಿ ಸ್ಪೆಷಲ್ ಡೇಗೆ ಸ್ಪೆಷಲ್ ಆಗಿ ಸರ್ಪ್ರೈಸ್ ಕೊಡೋಣ ಅಂತ ಹೊರಟ್ವಿ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ನಾನು, ಪಾಪು, ಅಭಿ, ಅಮ್ಮ. ನೆಕ್ಸ್ಟ್ ಹೋಗಿದ್ದೆ ನಮ್ಮ ಯಾದವಿ PG ಹತ್ರ.
ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ ಈ ಭೂಮಿ ಮೀಟಿ ಸ್ವರ್ಗವನ್ನೇ ಮತ್ತೆ ಚಿಗುರಿಸಿದೆ. ಹಕ್ಕಿಗೆ ಬಾನಾಗಿ ಹಾರಲು ಒಲವಾಗಿ ಮಡಿಲಲ್ಲೇ ಆಗಸ ತೋರಿತು ನಿನ್ನ ಮಮತೆಯ ವರವಾಗಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಸರ್ಪ್ರೈಸ್ ಕೊಟ್ಟಿದ್ದು ಆಯಿತು, ಅಳಿಸಿದ್ದಾಯ್ತು. ನೆಕ್ಸ್ಟ್ ಶಾಪಿಂಗಿಗೆ ಹೋದ್ವಿ. ನಿಂತ್ಕೊಂಡು ಇನ್ಸ್ಟಾಗ್ರಾಮ್ ವೈರಲ್ ಡ್ಯಾನ್ಸ್ ಉಂಟಲ್ಲ, ಟ್ಯಾನ್ ಟ್ಯಾನ್.
ಅಮ್ಮ, I love you ಅಮ್ಮ ಅಮ್ಮ.
ಫೋಟೋಗ್ರಾಫರೇ ಕಾಣ್ತಾ ಇಲ್ಲ, ಎಲ್ಲಿ?
Bye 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 bye. ನಿಜ ಅಲ್ವಾ, ಮನೆಯಿಂದ ದೂರ ಇರೋರಿಗೆ ನಾವು ಸರ್ಪ್ರೈಸಾಗಿ ಒಂದು ವಿಸಿಟ್ ಕೊಟ್ಟರೆ ಅದು ಎಷ್ಟು ಹ್ಯಾಪಿ ಅನ್ಸುತ್ತಲ್ವಾ? ಓಕೆ then, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.